ಹಾಯ್ ನಮಸ್ತೆ ಸ್ನೇಹಿತರೆ ನಾನು ನಿಮ್ಮ ಪ್ರೀತಿಯ ಹ್ಯಾಟ್ರಿಕ್ ಸೂರ್ಯಪ್ರಿಯಂ ಚೈತ್ರದ ಪ್ರೇಮಂಡಳಿಯರ ವೀರ್ ಅವರ ಶಿಷ್ಯ ಪ್ರತಿಭೆ ನಿಮ್ಮದು ಪ್ರೋತ್ಸಾಹ ನಮ್ಮದು ಕಾರ್ಯಕ್ರಮದ ಆರ್ಗನೈಸರ್ ಎಲ್ಲರೂ ನಮ್ಮ ಕಾರ್ಯಕ್ರಮದವರು ಯಾರ್ಯಾರು ಭಾಗವಹಿಸಿದ್ದಾರೆ ಅವರೆಲ್ಲರೂ ಒಂದು ಗುಡ್ ನ್ಯೂಸ್ ಏನು ಗುಡ್ ನ್ಯೂಸ್ ಅಂತೀರಾ ಇದು ನೋಡಿ ಹದಿನಾರನೇ ಚಲ ಬೆಂಗ್ಳೂರು ಚಲನಚಿತ್ರ ಅಂತಾರಾಷ್ಟ್ರೀಯ ಫೆಸ್ಟಿವಲ್ ಅಂದರೆ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲಿಮ್ ಫೆಸ್ಟಿವಲ್ ಹದಿನಾರನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕನ್ನಡದಲ್ಲಿ ಹೇಳಬೇಕು ಅಂದರೆ ಹದಿನಾರನೇ ಈ ಈ ಪ್ರೆಸ್ಟಿವಲಲ್ಲಿ ಹೇಗಿದೆ ಅಂದರೆ ಹದಿನೆಂಟು ವರ್ಷದ ಮೇಲೆ ಪಟ್ಟವರು ಏಳು ದಿನ ಸ್ವತಂತ್ರ ಏಳು ದಿನ ಕಾಲ ಸಾವಿರದ ಸಾರಿ ನೂರ ಮೂವತ್ತು ಸಿನಿಮಾಗಳು ನೀವು ನೋಡ್ಬೋದು ದಿನಕ್ಕೆ ಒಂದು ಮೂವತ್ತು ಸಿನಿಮಾಗಳು ಥರ ರೀತಿಯಲ್ಲಿರುತ್ತೆ ಎಲ್ಲ ಥರ ಕ್ಯಾಟಗರಿ ಸಿನಿಮಾಗಳು ಬಂದಿರುತ್ತೆ ಸಾಕಷ್ಟು ಜನಕ್ಕೆ ಎಷ್ಟು ಒಳ್ಳೊಳ್ಳೆ ಸಂದೇಶ ಅಂದರೆ ತುಂಬಾ ಒಳ್ಳೊಳ್ಳೆ ಮಾಹಿತಿ ಸಿಗುತ್ತೆ ನೀವು ಎಷ್ಟೇ ಯಾವುದೇ ಒಂದು ಯೂನಿವರ್ಸು ಅಲ್ಲಿ ಇಲ್ಲಿ ಹೋಗಿ ನೀವು ಆ್ಯಕ್ಟಿಂಗು ಕೋರ್ಸು ಡೈರೆಕ್ಷನ್ ಕೋರ್ಸ್ ಏನೇನೋ ಕಲಿಯೋಕ್ಕಿಂತ ಇಲ್ಲಿ ಬಂದು ನಿಮಗೆ ಸಿನಿಮಾ ನೋಡಿದಾಗ ಯಾರ್ಯಾರು ಯಾವ ಥರ ರೀತಿಯಲ್ಲಿ ಸಿನಿಮಾಗಳು ಮಾಡ್ತಾರೆ ಯಾವ ರೀತಿಯಲ್ಲಿ ಬಜೆಟ್ ಇರುತ್ತೆ ಯಾವ ಥರ ಕಥೆಗಳು ಇಟ್ಕೊಂಡಿರ್ತಾರೆ ಯಾವ್ಯಾವ ದೇಶದಲ್ಲಿ ಯಾವ್ಯಾವ ಯಾವ್ಯಾವ ರೀತಿ ಅವ್ರದ್ದೇ ಆದ ಒಂದು ಸಭಿರುಚಿ ಚಿತ್ರಗಳಿರುತ್ತೆ ಅಂದರೆ ಆ ದೇಶದಲ್ಲಿ ಆ ಒಂದು ನೇಟಿವಿಟಿ ಫಿಲಿಮ್ಸು ಅದೆಲ್ಲ ಥರನೂ ನಾವು ನೋಡ್ಬೋದು ನಾವು ಯಾವಾಗ ನಾವು ಇಂಡಿಯನ್ಸ್ ಫಿಲಿಮ್ಸ್ ಅಷ್ಟರಲ್ಲೇ ನಮ್ಮ ಈಗ ಗುಜರಾತ್ ತಮಿಳ್ನಾಡು ಮಹಾರಾಷ್ಟ್ರ ಕರ್ನಾಟಕ ಆಂಧ್ರ ತಮಿಳ್ನಾಡು ಕೇರಳ ಈ ಥರ ನಮ್ಮದು ನೇಟಿವಿಟೀಸ್ ಗೊತ್ತು ಹೊರಗಡೆ ದೇಶದಲ್ಲೂ ಕೂಡ ನಮ್ಮದೇ ಆ ಥರ ಬೇರೆ ಬೇರೆ ರೀತಿಯಲ್ಲಿ ಕ್ಯಾಟಗರಿಗಳು ನೇಟಿವಿಟೀಸ್ ಇರುತ್ತೆ ಆ ಥರ ಎಲ್ಲ ಥರನೂ ಚಿತ್ರಗಳು ಪ್ರದರ್ಶನ ಆಗ್ತಾ ಇದೆ ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಾವೆಲ್ಲರೂ ಸೇರೋಣ ಎಂಜಾಯ್ ಮಾಡೋಣ ಹಲವಾರು ಕಡೆಯಿಂದ ನಟ ನಟಿಯವರು ಹಾಲಿವುಡ್ ಡೈರೆಕ್ಟರ್ಸ್ಗಳು ಪ್ರೊಡ್ಯೂಸರ್ಸ್ ಹಾಲಿವುಡ್ ಆ್ಯಕ್ಟ್ರಸ್ ಎಲ್ಲರೂ ಬರ್ತಾರೆ ಈ ಸರಿ ಸಾಧು ಕೋಕಿಲ ಸಾರ್ ಅವರು ಚಲನಚಿತ್ರ ಅಕಾಡೆಮಿಯಲ್ಲಿ ಅಧ್ಯಕ್ಷರಾಗಿದ್ದಾರೆ ಲಾಸ್ಟ್ ಟೈಮು ಇವರಾಗಿದ್ದರು ಯಾರು ಅಶೋಕ್ ಕಶ್ಯಪ್ ಸರ್ ಆಗಿದ್ದರು ಅದೇ ಹಿಂದ್ಗಡೆ ಸುನೀಲ್ ಪುರಾಣಿಕ್ ಸರ್ ಆಗಿದ್ದರು ಹೇಗೆ ಹೇಗೆ ಹೋಗಿ ಹೇಳ್ತಾ ಹೋಗ್ತಾಯಿದ್ರೆ ಹಲವಾರು ಜನ ಒಳ್ಳೆ ಚಿತ್ರರಂಗದ ಹಿರಿಯ ಗಣ್ಯಗಳೆಲ್ಲ ಗಣ್ಯ ವ್ಯಕ್ತಿಗಳೆಲ್ಲರೂ ಇಲ್ಲಿ ಅಧ್ಯ ಅಧ್ಯಕ್ಷರಾಗಿ ಅವರ ನೇತೃತ್ವದಲ್ಲಿ ಒಳ್ಳೊಳ್ಳೆ ಫೆಸ್ಟಿವಲ್ನ ವರ್ಷಕ್ಕೊಂದ್ಸರಿ ನಡೆಯುವಂಥ ಫೆಸ್ಟಿವಲನ್ನ ತುಂಬ ಚೆನ್ನಾಗಿ ನಡೆಸ್ತಾ ಕೊಡ್ತಾ ಬಂದಿದ್ದಾರೆ ಮುಂದೆ ಬರುವಂಥ ದಿನಗಳಲ್ಲಿ ಅಧ್ಯಕ್ಷಗಳು ಇದೇ ಥರನೇ ಹೀಗೆ ನಡ್ಸ್ಕೊಂಡು ಹೋಗಲಿ ಹೀಗೆ ಕನ್ನಡ ನಮ್ಮ ಕರ್ನಾಟಕದಲ್ಲಿರುವಂಥ ಭಾರತದಲ್ಲಿರುವಂಥ ಜನ ಜನಗಳಿಗೆಲ್ಲ ಒಂದು ಒಳ್ಳೆಯ ಮನೋರಂಜನೆ ನೀಡಲಿ ಅಂತ ನಾನು ಕೇಳ್ಕೊತೀನಿ ಬನ್ನಿ ಸಿಗೋಣ ಇದೇ ಹತ್ತಾರನೇ ಚಿತ್ರ ಇದು ಫಿಲ್ಮ್ ಫೆಸ್ಟಿವಲಲ್ಲಿ ಎಲ್ಲರೂ ಮೀಟ್ ಮಾಡೋಣ ಚಟ